Hi friends, welcome back to my channel. ಇವತ್ತು ಬುಧವಾರ ಬುಧವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ. ಬೆಂಡೆಕಾಯಿ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ.
ಫಸ್ಟು ಬೆಂಡೆಕಾಯಿನ ಹುರ್ಕೊಳ್ಳೋಕ್ಕೆ ಒಂದು ಬಾಣಲಿಗೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಬೆಂಡೆಕಾಯಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅರಿಶಿನ ಹಾಕೋದ್ರಿಂದ ಲೋಳೆ ಲೋಳೆ ಥರ ಬರಲ್ಲ, ನೀಟಾಗಿ ಫ್ರೈ ಆಗುತ್ತೆ. ಹಾಗಾಗಿ ಕೆಲವರು ಲೋಳೆ ಲೋಳೆ ಬಂತು ಅಂದರೆ ತಿನ್ನಲ್ಲ, ಇಷ್ಟಪಡಲ್ಲ ಅಷ್ಟಾಗಿ. ಅರಿಶಿನ ಹಾಕಿ ಹುರಿದು ಮಾಡಿ ಲೋಳೆ ಲೋಳೆ ಥರ ಬರಲ್ಲ, ಇದೊಂದು ಟಿಪ್ ಅಂದ್ಕೊಳ್ಳಿ. ಬೆಂಡೆಕಾಯಿನ ಚೆನ್ನಾಗಿ ಹುರ್ಕೊಂಡು ಅದನ್ನು ಪ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇ ಬಾಣಲಿಗೆ ನಾನು ಸ್ವಲ್ಪ ಎಣ್ಣೆ, ಸ್ವಲ್ಪ ಕಡಲೆಬೇಳೆ ಕಡಲೆಬೇಳೆ ಫ್ರೈ ಆಗಬೇಕು. ಕೆಂಪಗಾದಮೇಲೆ ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಟೊಮೆಟೊನೂ ಒಂದು ಟೊಮೆಟೊನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಟೊಮೊಟೊ ಫ್ರೈ ಆಗೋಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಹಾಕ್ಕೊತಿದ್ದೀನಿ ನಾನು. ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಟೊಮೊಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಬೇಕು. ಈಗ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಬೆಂಡೆಕಾಯಿ, ಬೆಂಡೆಕಾಯಿನ ಹಾಕ್ಕೋಬೇಕು. ಬೆಂಡೆಕಾಯಿ ಹಾಕ್ಕೊಂಡು ಒಂದು ನಿಮ್ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟು ಒಂದೆರಡು ನಿಮಿಷ ಹಾಗೇ ಫ್ರೈ ಮಾಡ್ಕೋಬೇಕು. ಇವಾಗ ಇನ್ನು ಆವಾಗಲೇ ಈರುಳ್ಳಿ ಫ್ರೈ ಆಗೋಕ್ಕೋಸ್ಕರ ಅಷ್ಟೇ ಹಾಕಿದ್ದಿದ್ದು ಉಪ್ಪು. ಇವಾಗ ಓವರಾಲ್ ಪಲ್ಯಕ್ಕೆ ಹಾಕ್ತಾಯಿದ್ದೀನಿ ಉಪ್ಪು. ಉಪ್ಪು ಹಾಕ್ಕೊಂಡು ಇವಾಗ ನಾನು ಒಂದು ಸ್ಪೂನ್ ಧನಿಯಾ ಪೌಡರ್, ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಂಬಾರು ಪೌಡರ್ ಬರುತ್ತಲ್ಲ, ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅದು ಮಸಾಲದೆಲ್ಲ ರಾ ಸ್ಮೆಲ್ ಹೋಗಬೇಕು, ಅದನ್ನು ಫ್ರೈ ಮಾಡ್ಕೊತಿದ್ದೀನಿ. ಈ ಕಡೆ ಚಪಾತಿನೂ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಹೊತ್ತು ಮಾರ್ನಿಂಗ್ ಟಾಸ್ಕ್ ಅಂದರೆ ಎರಡು ಕಡೆ ಎರಡು ಕಡೆಯೂ ಮಾಡಬೇಕಾಗುತ್ತೆ, ಒಂದೊಂದ್ಸಲ ಮೂರು ಕಡೆಯೂ ಮಾಡಬೇಕಾಗುತ್ತೆ, ಹಾಗಾಗುತ್ತೆ. ಇವಾಗ ಅದು ಒಂದು ಎರಡು ನಿಮಿಷ ರಾ ಸ್ಮೆಲ್ಲೆಲ್ಲ ಹೋದ್ಮೇಲೆ ಇವಾಗ ತೆಂಗಿನಕಾಯಿ ತುರಿನ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದೆರಡು ನಿಮಿಷ ಅದನ್ನು ಫ್ರೈ ಆಗೋಕ್ಕೆ ಬಿಡಬೇಕು. ಅದು ಫ್ರೈ ಆದಮೇಲೆ ಈ ಕಡೆ ಕೊತ್ತಂಬರಿನ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಒಂದು ಮಿಕ್ಸ್ ಕೊಟ್ಟರೆ ಸೂಪರ್ ಟೇಸ್ಟಿಯಾಗಿರುವಂಥ ಬೆಂಡೆಕಾಯಿ ಪಲ್ಯ ರೆಡಿ. ಈ ರೀತಿ ನೀವು ಟ್ರೈ ಮಾಡಿ. ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ, ಬೆಂಡೆಕಾಯಿ ಪಲ್ಯ.
ಬ್ರೇಕ್ಫಾಸ್ಟ್ ಮುಗಿದ್ಮೇಲೆ ನನಗೆ ವ್ಲಾಗ್ನ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಮಧ್ಯಾಹ್ನನೇ ಸಾಂಬಾರು ಮಾಡಿದ್ದೆ, ಮೊಸೊಪ್ಪು ಅದೇ ಇತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡ್ಕೊತಿದ್ದೆ.
ಮತ್ತು ನಾನು ವ್ಲಾಗ್ನ ಗುರುವಾರ ಬೆಳಗ್ಗೆಯಿಂದ ಶುರು ಮಾಡ್ತಾಯಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕು. ಈಗ ಬ್ರೇಕ್ಫಾಸ್ಟ್ ಬಂದು ನಿನ್ನೆ ಚಪಾತಿ ಹಿಟ್ಟು ಕಲಸಿದ್ನಲ್ಲ, ಅದೇ ಇನ್ನೊಂದು ಮೂರೋ ನಾಲ್ಕು ಆಗುತ್ತೆ, ಅದನ್ನು ಲಟ್ಟಿಸಿಟ್ಟಿದ್ದೀನಿ. ಹಾಗೆಯೇ ರಾಗಿ ದೋಸೆ ಹಿಟ್ಟು ಇತ್ತು ಫ್ರಿಜ್ಜಲ್ಲಿ, ಒಂದು ಅದು ಒಂದು ನಾಲ್ಕು ಆಗೋದಿತ್ತು, ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ಇವಾಗ ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಚಪಾತಿನ ಒಸ್ತಿಟ್ಟಿದ್ದೀನಿ, ಇವಾಗ ಬೇಯಿಸ್ಬೇಕು.
ದೋಸೆ ಹಿಟ್ಟಲ್ಲಿ ಇತ್ತಲ್ಲ, ಅದಕ್ಕೆ ನಾನು ಫಸ್ಟೇ ಉಪ್ಪು ಹಾಕಿಟ್ಟಿರಲ್ಲ, ಫ್ರಿಜ್ಜಲ್ಲಿ ಇಡೋದ್ರಿಂದ ನಾನು ರುಬ್ಬಿ ಹಾಗೇ ಇಡ್ತೀನಿ. ನನಗೆ ಬೇಕಾದಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಹಾಗಾಗಿ ದೋಸೆ ಜಾಸ್ತಿ ಹುಳಿ ಬರೋಲ್ಲ. ಫಸ್ಟು ಚಪಾತಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಚಪಾತಿನ ಮಾಡ್ಕೊತಿದ್ದೀನಿ.
ಚಪಾತಿ ಎಲ್ಲ ಬೇಯಿಸಿದ ಮೇಲೆ ಇವಾಗ ನಾನು ರಾಗಿ ದೋಸೆನ ಹಾಕ್ಕೊತಿದ್ದೀನಿ.
ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮತ್ತು ರಾಗಿ ದೋಸೆ.
ಮತ್ತು ನಾನು ವ್ಲಾಗ್ನ ಗುರುವಾರ ಸಂಜೆಯಿಂದ ಶುರು ಮಾಡ್ತಾಯಿದ್ದೀನಿ. ಇವಾಗ ಬಂದು ಟೈಮ್ ಬಂದು ನಾಲ್ಕು ಗಂಟೆ. ಇವಾಗ ನಾನು ಆಲ್ರೆಡಿ ಎಲ್ಲ ಶಾಪಿಂಗು, ನಾಳೆ ಪೂಜೆಗೆ ಏನೇನು ಬೇಕು ಎಲ್ಲ ತೊಗೊಂಡು ಬಂದೆ. ಈ ಫ್ರೂಟ್ಸು ಮತ್ತು ಹೂವು ಏನೇನು ಬೇಕಿತ್ತು ನಾಳೆ ಪೂಜೆಗೆ ಎಲ್ಲ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ಬನ್ನಿ.
ಹಬ್ಬ ಆಗಿರೋದ್ರಿಂದ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಕಂಟಿನ್ಯೂಸ್ ವ್ಲಾಗೇ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಪೂಜೆಗೆಲ್ಲ ಐಟಮ್ಸ್ ಬೇಕಿತ್ತು. ಹಣ್ಣು, ಫ್ರೂ ಹೂವು, ಬಾಳೆಹಣ್ಣು, ಬ್ಲೌಸ್ ಪೀಸು ಮತ್ತು ಬಳೆ ಎಲ್ಲ ತೊಗೊಂಬರ್ಬೇಕಿತ್ತು. ಎಲ್ಲ ತೊಗೊಂಬಂದ್ವಿ ಪೂಜೆಗೆ ಅಂದ್ಬಿಟ್ಟು. ಕಂಟಿನ್ಯೂಸ್ ಆಗಿ ವ್ಲಾಗ್ಸೇ ಮಾಡೋಕ್ಕಾಗಿರಲಿಲ್ಲ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೆಲವೊಂದು ಪೌಡರ್ಸ್ ಎಲ್ಲ ಖಾಲಿಯಾಗಿತ್ತು. ನಾನು ಸರಿಗೆ ನೋಡ್ಕೊಂಡೇ ಇರಲಿಲ್ಲ. ಎಲ್ಲ ಪೌಡರ್ಸ್ ಎಲ್ಲ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಎಲ್ಲ ಪೌಡರ್ಸ್ನೆಲ್ಲ ಮಾಡಿ ಇವಾಗ ಸಂಜೆನೇ ಪಾತ್ರೆ ದೇವ್ರ ಸಾಮಾನೆಲ್ಲ ತೊಳ್ಕೊತಿದ್ದೀನಿ. ಏಕೆಂದರೆ ಬೆ ಶುಕ್ರವಾರ ಬೆಳಗ್ಗೆನೇ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಸಂಜೆನೇ ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊತು ಅಂದರೆ ಬೆಳಗ್ಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಸಂಜೆನೇ ತೊಳ್ಕೊತಿದ್ದೀನಿ. ಇದು ಟೂ ಡೇಸ್ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ದೇವ್ರ ಸಾಮಾನೆಲ್ಲ ತೊಳ್ಕೊಂಡ್ಮೇಲೆ ಇನ್ನೊಂದು ತಿಂಡಿನೂ ಸಹ ನಾನೇನು ಹಬ್ಬಕ್ಕೆ ಅಂದ್ಬಿಟ್ಟು ಏನು ತಿಂಡಿನೂ ಸಹ ಮಾಡಿರಲಿಲ್ಲ, ಅದನ್ನು ಮಾಡ್ಕೋಬೇಕಿತ್ತು. ಫಸ್ಟು ದೇವ್ರ ಸಾಮಾನು ತೊಳ್ಕೊಂಬಿಟ್ಟು ದೇವ್ರ ಪಾತ್ರೆಗಳನ್ನ ತೊಳ್ಕೊಂಬಿಡ್ತು ಅಂದರೆ ಕೆಲಸಗಳು ಬೇಗ ಆಗುತ್ತೆ ಅಂದ್ಬಿಟ್ಟು ಫಸ್ಟು ನಾನು ದೇವ್ರ ಪಾತ್ರೆಗಳನ್ನ ತೊಳ್ಕೊಂಡು ದೇವ್ರ ಮನೆನ ಕ್ಲೀನ್ ಮಾಡ್ಕೊತಿದ್ದೀನಿ. ದೇವ್ರ ಮನೆದೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಅಷ್ಟು ದೇವ್ರ ಮನೆ ಕ್ಲೀನ್ ಮಾಡೋಷ್ಟರಲ್ಲೇ ಹೆಚ್ಚು ಕಮ್ಮಿ ಆರೂವರೆ ಆಗೋಯಿತು. ಅದು ಎಲ್ಲ ಕ್ಲೀನ್ ಮಾಡಿಕೊಂಡು ಇರು ಸ್ವಲ್ಪ ತಿಂಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇವಾಗ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ರವೆ ಉಂಡೆ, ಚಕ್ಲಿ ಮತ್ತು ಕೋಡ್ಬಳೆ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಿದ್ದೀನಿ, ಏನು ಜಾಸ್ತಿ ಮಾಡ್ತಿಲ್ಲ. ಚಕ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ. ಕೋಡ್ಬಳೆ ಮತ್ತು ರವೆ ಉಂಡೆ ಎಲ್ಲ ಸ್ವಲ್ಪ ಸ್ವಲ್ಪನೇ. ರವೆ ಉಂಡೆ ಅಂತೂ ಒಂದು ಕಾಲು ಕೆ ಜಿ ಅಷ್ಟೇ ಮಾಡಿದ್ದು. ಕೋಡ್ಬಳೆ ಒಂದು ಅರ್ಧ ಕೆ ಜಿ ಆಗೋಷ್ಟು ಮಾಡಿದೆ. ಚಕ್ಲಿ ಚಕ್ಲಿನೂ ಒಂದು ಅರ್ಧ ಕೆ ಜಿ ಆಗೋಷ್ಟು ಮಾಡಿದೆ. ಈ ಕಡೆ ನಾನು ರವೆ ಉಂಡೆಗೆ ಅಂದ್ಬಿಟ್ಟು ಫಸ್ಟು ರವೆನ ಹುರ್ಕೊಂಬಿಡೋಣ. ರವೆ ಉಂಡೆ ಆಯಿತು ಅಂದರೆ ಆಮೇಲೆ ಚಕ್ಲಿ ಕೋಡ್ಬಳೆ ನಿಧಾನಕ್ಕೆ ಮಾಡ್ಕೊಬೋದು ಅಂದ್ಬಿಟ್ಟು ಫಸ್ಟ್ ಇವಾಗ ರವೆನ ಚೆನ್ನಾಗಿ ಹುರ್ಕೊತಿದ್ದೀನಿ. ರವೆ ಉಂಡೆ ರೆಸಿಪಿ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ಏನಾದರೂ ಬೇಕು ಅಂದರೆ ಹೋಗಿ ವಿಸಿಟ್ ಮಾಡಿ. ಈ ಕಡೆ ಚಕ್ಲಿಗೆ ಅಂದ್ಬಿಟ್ಟು ಬಿಸಿನೀರು ಮತ್ತು ಎಣ್ಣೆನ ಸಹ ಕಾಯಕ್ಕಿಟ್ಟಿದ್ದೀನಿ. ಇವಾಗ ನಾನು ರವೆ ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗ ಆಲ್ರೆಡಿ ಹೊಟ್ಟೆ ಹಸಿವು ಅಮ್ಮ ಅಂತಿದ್ದ, ಹಾಗಾಗಿ ಅವನಿಗೆ ಅಂದ್ಬಿಟ್ಟು ರೈಸು ಸಹ ಇಡ್ತಿದ್ದೀನಿ. ನಾನು ಇನ್ನೂ ಅಡುಗೆನೂ ಸಹ ಮಾಡಿರಲಿಲ್ಲ. ಇವಾಗ ರವೆ ಉಂಡೆ ರೆಡಿ ಆಯಿತು. ಫಸ್ಟು ರವೆ ಉಂಡೆನ ಸೈಡ್ಗೆ ಉಂಡೆ ಕಟ್ಬಿಟ್ಟು ಇಟ್ಟಿಟ್ಬಿಡೋಣ ಅಂದ್ಬಿಟ್ಟು ಉಂಡೆ ಕಟ್ಕೊತಾ ಇದ್ದೀನಿ. ರವೆ ಉಂಡೆ ಎಲ್ಲ ಉಂಡೆ ಕಟ್ಕೊಂಡಿದ್ದಾಯಿತು. ಉಂಡೆ ಕಟ್ಕೊಂಡು ಆಮೇಲೆ ರಸಮ್ ಮಾಡಿದೆ. ದಿಢೀರಂತ ಅನ್ನಕ್ಕೆ ಇಟ್ಟಿದ್ನಲ್ಲ, ಹಾಗಾಗಿ ಹಂಗೆ ರಸಮ್ ಮಾಡಿದೆ. ರಸಮ್ ಮಾಡಿ ನನ್ನ ಮಗಂಗೆ ಊಟ ಮಾಡಿಸ್ಬಿಟ್ಟು ಇವಾಗ ನಾನು ಚಕ್ಲಿ ಹಿಟ್ಟು ಮತ್ತು ಕೋಡ್ಬಳೆ ಹಿಟ್ಟನ್ನು ಕಲಿಸ್ಕೊಂಡು ಈಗ ಫಸ್ಟು ಕೋಡ್ಬಳೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕೋಡ್ಬಳೆನ ಮಾಡ್ಕೊತಿದ್ದೀನಿ. ಈ ಕಡೆ ಎಣ್ಣೆನೂ ಸಹ ಕಾಯಕ್ಕಿಟ್ಟಿದ್ದೀನಿ. ಈ ಕಡೆ ಕೋಡ್ಬಳೆನ ಉತ್ಕೊತಿದ್ದೀನಿ. ಕೋಡ್ಬಳೆ ಆದಮೇಲೆ ಚಕ್ಲಿ ಮಾಡೋಣ ಅಂತ ಇಲ್ಲಿ ಫಸ್ಟ್ ಫಸ್ಟಾಗಿ ಮಾಡ್ಕೊತಿದ್ದೀನಿ. ಹಬ್ಬದ ದಿನದಲ್ಲಿ ಎಷ್ಟು ಬೇಗ ಮಾಡಿದ್ರೂ ಕೆಲಸಗಳು ಸಾಗೋದೇ ಇಲ್ಲ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ.
ಈಗ ಕೋಡ್ಬಳೆನ ಮಾಡ್ಕೊಂಡು ಮಾಡ್ಕೊಂಡು ಪಕ್ಕದ ಪ್ಲೇಟ್ಗೆ ಇಡ್ತಿದ್ದೀನಿ. ಆವಾಗ ಎಣ್ಣೆ ಕಾದಿದ ತಕ್ಷಣ ಒಂದೇ ಸಲ ಬಿಡ್ಬೋದು ಅಂದ್ಬಿಟ್ಟು, ಕರ್ಕೊಬೋದು ಅಂದ್ಬಿಟ್ಟು ಈಗ ಫಸ್ಟು ಕೋಡ್ಬಳೆನ ಮಾಡ್ಕೊತಿದ್ದೀನಿ. ಈ ಕಡೆ ಎಣ್ಣೆನೂ ಸಹ ಕಾದಿತ್ತು. ಇವಾಗ ಕೋಡ್ಬಳೆನ ಏನು ಲಟ್ ಮಾಡ್ಕೊಂಡಿದ್ನೋ ಅದನ್ನು ಹಾಕ್ಕೊತಿದ್ದೀನಿ. ಇವಾಗ ನೆಕ್ಸ್ಟು ಅಲ್ಲಿ ಎಣ್ಣೆಲಿ ಬೇಯ್ತಿದೆ, ಈ ಕಡೆ ಖಾಲಿಯಾಗಿತ್ತಲ್ಲ, ಇನ್ನೊಂದು ಟ್ರಿಪ್ಪಿಗೆ ಬೇಕಲ್ಲ ಅಂದ್ಬಿಟ್ಟು ಈಗ ಹಿಂದೆನೇ ಒಸ್ಕೊತಿದ್ದೀನಿ. ಎರಡು ಕಡೆಯೂ ಮ್ಯಾನೇಜ್ ಮಾಡಬೇಕು. ಅಡಿ ಎಲ್ಲ ನಾನು ಒಬ್ಬಳೇ ಮಾಡಬೇಕಾಗಿರೋದ್ರಿಂದ ಎಲ್ಲ ಮೇಂಟೈನ್ ಮಾಡಬೇಕು. ಬೇಗ ಬೇಗ ಎಲ್ಲ ಮಾಡ್ಕೊತಿದ್ದೀನಿ. ನನ್ನ ಹಸ್ಬೆಂಡ್ ನನ್ನ ಮಗನ ನೋಡ್ಕೊತಿದ್ರು, ಹಾಗಾಗಿ ನನಗೆ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಕ್ಕೆ ಈಸಿ ಆಯಿತು. ಎಣ್ಣೆ ಪದಾರ್ಥ ಮಾಡಬೇಕಾದ್ರೆ ಮಕ್ಕಳು ಜಾಸ್ತಿ ನಾನು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇದು ಮಾಡ್ತಾರೆ. ಹಾಗಾಗಿ ಅವನ್ನ ನೋಡ್ಕೊ ಅವನ್ನ ನೋಡ್ಕೊತಿದ್ರು. ಈ ಕಡೆ ಕೋಡ್ಬಳೆ ಎಲ್ಲ ಮುಗಿಸಿ ಬೇಗ ಬೇಗ ಇವಾಗ ಚಕ್ಲಿ ಮಾಡ್ತಾಯಿದ್ದೀನಿ. ಚಕ್ಲಿಗೆ ಯಾಕೋ ಫಸ್ಟು ಇದು ಬರಲಿಲ್ಲ, ಆಮೇಲೆ ತಿರ್ಗಿ ಇನ್ನೊಂದ್ಸಲ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಡು ಆಮೇಲೆ ಮಾಡಿದೆ. ಆವಾಗ ಚಕ್ಲಿ ಚೆನ್ನಾಗಿ ಬಂತು. ಫಸ್ಟ್ನೇದು ಮಾತ್ರ ಹೀಗಾಯಿತು, ಸರಿಗೆ ಒತ್ತಕ್ಕೆ ಆಗ್ತಿರಲಿಲ್ಲ. ಆಮೇಲೆ ತಿರ್ಗಿ ಇನ್ನೊಂದು ಎರಡು ನಿಮಿಷ ಬಿಟ್ಬಿಟ್ಟು ಚೆನ್ನಾಗಿ ನಾದ್ಕೊಂಡೆ ಹಿಟ್ಟನ್ನು. ಆಲ್ರೆಡಿ ಕಲಸಿಟ್ಬಿಟ್ಟಿದ್ನಲ್ಲ, ಹಾಗಾಗಿ ಸರಿಗೆ ಬಂದಿಲ್ಲ. ಆಮೇಲೆ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಬಂತು ಚಕ್ಲಿ, ದೊಡ್ಡ ದೊಡ್ಡದಾಗೆ ಬಂತು. ಟೇಸ್ಟು ಕೂಡ ಅಷ್ಟು ಸಖತ್ತಾಗಿತ್ತು. ಚಕ್ಲಿ ರೆಸಿಪಿನೂ ಕೂಡ ನಾನು ಆಲ್ರೆಡಿ ನನ್ನ ಚಾನಲಲ್ಲೇ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಒಂದು ಸಲ ವಿಸಿಟ್ ಮಾಡಿ. ದಿಢೀರಂತ ಮಾಡ್ಕೋಬೋದು. ನಾನು ಇವಾಗಲೂ ಸಹ ನಾನು ಯಾವುದೇ ರೀತಿಯಾದಂಥ ಹಿಟ್ಟನ್ನು ಮಾಡಿಸಿರಲಿಲ್ಲ ಚಕ್ಲಿಗೆ ಅಂದ್ಬಿಟ್ಟು, ಸ್ಪೆಷಲಾಗಿ ಹಿಟ್ಟೇನು ಮಾಡಿಸಿರಲಿಲ್ಲ, ದಿಢೀರಂತಲೇ ಮಾಡಿದ್ದು. ಈಗ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬರ್ತಿದೆ. ಈ ಚಕ್ಲಿ ಮಾಡಬೇಕಾದ್ರಂತೂ ನನ್ನ ಮಗ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹತ್ತಿರಕ್ಕೆ ಬರ್ತಿದ್ದ. ಆಮೇಲೆ ಆಚೆ ಕಳಿಸಿದ್ದಾಯಿತು ಅವನನ್ನು. ಈ ಕಡೆ ಚಕ್ಲಿನೂ ಕೂಡ ಒಂದೊಂದೇ ಬೇಯಿಸ್ಕೊತಿದ್ದೀನಿ. ಈ ಕಡೆ ಚಕ್ಲಿ ಬೇಯಿಸ್ಕೋಬೇಕಾದ್ರೆ ಇನ್ನೊಂದು ಡಬ್ಬಿಗೆ ಅಂದ್ಬಿಟ್ಟು ಇನ್ನೊಂದು ಟ್ರಿಪ್ಗೆ ಅಂದ್ಬಿಟ್ಟು ಈ ಕಡೆ ಒತ್ಕೊತಿದ್ದೀನಿ. ಎರಡು ಕಡೆಯೂ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಈ ತಿಂಡಿ ಐಟಮ್ಸ್ ಎಲ್ಲ ಮಾಡೋಷ್ಟರಲ್ಲಿ ಆಲ್ರೆಡಿ ಹತ್ತುವರೆ ಆಗೋಗಿತ್ತು. ಆಗಲೇ ಹತ್ತುವರೆ ಆಗಿರೋದ್ರಿಂದ ಫಸ್ಟು ತಿ ಊಟ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಊಟ ಮಾಡ್ಕೊತಿದ್ದೀನಿ. ದಿಢೀರ್ ರಸಮ್ ಮಾಡಿದ್ದೆ, ದಿಢೀರ್ ರಸಮ್ಮು ಮತ್ತು ರೈಸು. ಊಟ ಮಾಡಿಕೊಂಡು ಕಿಚನೆಲ್ಲ ಫುಲ್ ಮೆಸ್ಸಿಯಾಗಿತ್ತು, ಕ್ಲೀನ್ ಮಾಡೋಣ ಅಂದ್ಬಿಟ್ಟು ನೋಡಿ ಯಾವ ರೀತಿ ಮೆಸ್ಸಿಯಾಗಿದೆ, ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ.
ಎಲ್ಲ ಆಯಿತು, ತಿಂಡಿಗಳು ಸಹ ಮಾಡಿದ್ದಾಯಿತು. ಇವಾಗ ಟೈಮ್ ಬಂದು ಆಲ್ರೆಡಿ ಹನ್ನೊಂದು ಮುಕ್ಕಾಲು. ಇವಾಗ ಮಲ್ಕೋಬೇಕು. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.